ನಮಸ್ಕಾರ ಇದೀಗ ನೀವು ನೋಡ್ತಿದ್ದೀರ ಒಪ್ಪೆ ನ್ಯೂಸ್ ನಾನು ನಿಮ್ಮ ಪ್ರಿಯ ಅಂಬೇಡ್ಕರ್ ಯುವ ಸೇನೇರಿ ರಾಜ್ಕುಮಾರ್ ಗುಂಡಳಿ ರಾಜ್ಯಾಧ್ಯಕ್ಷ ಆದೇಶದ ಮೇರೆಗೆ ದಿನಾಂಕ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹತ್ತಿರ ಅತಿಥಿಗ್ರಹದಲ್ಲಿ ನಿತೀಶ್ ಉಪ್ಪೆ ಜಿಲ್ಲಾಧ್ಯಕ್ಷ ನೇತೃತ್ವದಲ್ಲಿ ಜಿಲ್ಲಾ ಉಪಾಧ್ಯಕ್ಷರಾಗಿ ಲಕ್ಷ್ಮೀಕಾಂತ್ ವಾಕ್ಸಿಕೇತ ನಗರ ಮಹಿಳಾ ಘಟಕ ಹಾಗೂ ನಗರ ಪದಾಧಿಕಾರಿಗಳನ್ನ ನೇಮಕ ಮಾಡಲಾಗಿದೆ ಕಿರಣ್ ಕುಮಾರ್ ಮೋದಿ ನಗರ ಅಧ್ಯಕ್ಷ ಸತೀಶ್ ಕಾಳೇಕರ್ ಉಪಾಧ್ಯಕ್ಷ ಉಮೇಶ್ ಕಾಂಬ್ಳೆ ಪ್ರಧಾನ ಕಾರ್ಯದರ್ಶಿ ಆಕಾಶ್ ಭಾವಮನಿ ಕುಮಾರ್ ಸೊನೆ ಕಾರ್ಯದರ್ಶಿ ಮೀನಾಕ್ಷಿ ಶಿ ಮಹಿಳಾ ಘಟಕ ಅಧ್ಯಕ್ಷ ಶಶಿಕಲಾಧರಿ ಉಪಾಧ್ಯಕ್ಷರು ಮತ್ತಿತರ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು ಇದಾಗಿತ್ತು ಇವತ್ತಿನ ವಿಶೇಷ ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪೆ ನ್ಯೂಸ್ ಪದಾಧಿಕಾರಿಗಳನ್ನು ನೇಮಕ ಮಾಡಲಾಯಿತು ಬೀದರ್ ಜಿಲ್ಲೆಯಲ್ಲಿ ನಿರಂತರವಾಗಿ ದಲಿತರ ಮೇಲೆ ದೌರ್ಜನ್ಯಗಳನ್ನು ನಡೀತವೆ ಅಂತ ಕೆಲವಾಗ ಕಡಿವಾಣ ಹಾಕಬೇಕು ಮತ್ತು ಸಾರ್ವಜನಿಕರಿಗೆ ಎಲ್ಲ ಇಲಾಖೆಗಳಿಂದ ಏನು ಸರ್ಕಾರಿ ಸೌಲಭ್ಯಗಳನ್ನು ದೊರಕ್ತವ ಅದು ದೊರಕಿಸುವ ನಿಟ್ಟಿನಲ್ಲಿ ಏನಾದ ಅಂಬೇಡ್ಕರ್ ಯೋಚನೆ ಕೆಲಸ ನಿರ್ವಹಿಸಬೇಕಂತ ಹೇಳಿ ಇವತ್ತಿಂದು ಸಭೆಯಲ್ಲಿ ಚರ್ಚೆ ಮಾಡಿ ಎಲ್ಲ ಪದಾಧಿಕಾರಿಗಳಿಗೆ ಈ ಮೂಲಕ ತಿಳಿಸುವುದೇನೆಂದರೆ ನಮ್ಮ ಅಂಬೇಡ್ಕರ್ ಯೋಜನೆ ಸಾರ್ವಜನಿಕರ ಹೆಚ್ಚಿಗಾಗಿ ಹೋರಾಟ ಮಾಡುತ್ತದೆ ಅದರ ಸಲುವಾಗಿ ಏನೇ ಸಮಸ್ಯೆ ಇದ್ದರೂ ಕೂಡ ನೀವು ನಮ್ಮನ್ನು ಸಂಪರ್ಕಿಸಿದರೆ ನಿಮ್ಮ ಸಮಸ್ಯೆಯನ್ನು ನಾವು ಹಂತ ಹಂತವಾಗಿ ಏನದ ಬಗೆಹರಿಸಲಕ್ಕ ಬಗೆಹರಿಸುತ್ತೇವೆ ಹೇಳಿ ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ ಒಂದುಗಳೇ ಇವತ್ತಿನ ದಿವಸ ಜಿಲ್ಲಾ ಉಪಾಧ್ಯಕ್ಷರಾಗಿ ಲಕ್ಷ್ಮೀಕಾಂತ್ ಅವರನ್ನು ಅಂಬೇಡ್ಕರ್ ಯೋಚನೆ ಆಯ್ಕೆ ಮಾಡಲಾಗಿದೆ ಕಿರಣ್ ಗೋಧಿ ಅವರನ್ನು ನೇಮಕ ಮಾಡಲಾಗಿದೆ ನೇಮಕ ಮಾಡಲಾಗಿದೆ और नौकरी तो नहीं है ओए हम्म